ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಕಲೋತ್ಸವ ಸಮಾರೋಪ ಸಮಾರಂಭವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಜಿ ಪರಮೇಶ್ವರ್ ಉದ್ಘಾಟಿಸಿದರು. ಈ ವೇಳೆ ಚಲನಚಿತ್ರ ನಟಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಉಮಾಶ್ರೀ ಅವರನ್ನು ಗೌರವಿಸಲಾಯಿತು. ಈ ವೇಳೆ ಶಾಸಕರಾದ ಶಿವಲಿಂಗೇಗೌಡ, ಕೆ ಷಡಾಕ್ಷರಿ, ಕೆರಗೂರು ರಂಗಾಪುರದ ಗುರು ಪರದೇಶಿ ಕೇಂದ್ರ ಸ್ವಾಮೀಜಿ ಸೇರಿದಂತೆ ಹಲವು ಸ್ವಾಮೀಜಿಗಳು ಉಪಸ್ಥಿತರಿದ್ದರು.
ಕಲ್ಪೋತ್ಸವದ ಮತ್ತು ಕಲಾಕೃತಿ ಮತ್ತು ಸಮಸ್ತ.
ಬಳಿಕ ಡಾಕ್ಟರ್ ಜಿ ಪರಮೇಶ್ವರ್, ತಿಪಟೂರು ಕ್ರೀಡೆ, ಕಲೆ, ಸಾಹಿತ್ಯ ಮತ್ತು ಸಿನಿಮಾ ಕ್ಷೇತ್ರದಲ್ಲಿ ತನ್ನದೇ ಆದ ವಿಶಿಷ್ಟ ಸ್ಥಾನ ಪಡೆದಿದೆ. ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ಅವರ ಜನ್ಮಭೂಮಿ ಇದು. ಚಲನಚಿತ್ರರಂಗದಲ್ಲಿ ತನ್ನದೇ ಆದ ಸ್ಥಾನ ಪಡೆದಿರುವ ವಿಧಾನ ಪರಿಷತ್ ಸದಸ್ಯೆ ಉಮಾಶ್ರೀ ಅವರು ಈ ಭಾಗದವರೇ ಎಂದು ತಿಳಿಸಿದರು. ಕರ್ನಾಟಕ ದೇಶದಲ್ಲಿ ಜಿಎಸ್ಟಿ ಸಂಗ್ರಹದಲ್ಲಿ ಎರಡನೇ ಸ್ಥಾನ ಪಡೆದಿದೆ. ಇದಕ್ಕೆ ರಾಜ್ಯದ ಜನರ ಕೊಡುಗೆ ಅಪಾರ. ತಾಲೂಕಿನ ಅಭಿವೃದ್ಧಿಗೆ ಸರ್ಕಾರ ಬದ್ಧವಾಗಿದೆ ಎಂದರು.
ಇವತ್ತು ಕಲೆಯಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಹೆಸರನ್ನು ಮಾಡಿರ್ತಕ್ಕಂಥ ಸಹೋದರಿ ಉಮಾಶ್ರೀ ಅವರು ಇವತ್ತು ಕರ್ನಾಟಕದಲ್ಲಿ ಅವರದೇ ಆದಂತ ವ್ಯಕ್ತಿತ್ವವನ್ನ ಇವತ್ತು ಮಾಡಿದ್ದಾರೆ. ಆ ಕಲೆಯಲ್ಲಿ ಕಲೆ ಹೇಗಿರ್ಬೇಕು, ವಿಶೇಷವಾಗಿ ಗ್ರಾಮೀಣ ಕಲೆ ಹೇಗಿರ್ಬೇಕು ಅನ್ನೋದನ್ನ ಕರ್ನಾಟಕದಲ್ಲಿ ಇವತ್ತು ತೋರಿಸ್ಕೊಟ್ಟಿರ್ತಕ್ಕಂಥವ್ರು ಶ್ರೀಮತಿ ಉಮಾಶ್ರೀ ಅವರು.
ಉಮಾಶ್ರೀ ರಂಗಭೂಮಿ, ಸಿನಿಮಾ ಮತ್ತು ರಾಜಕೀಯದಲ್ಲಿ ವ್ಯಕ್ತಿತ್ವ ರೂಪಿಸಿಕೊಳ್ಳಲು ಹಲವರು ಸಹಕಾರಿಯಾಗಿದ್ದಾರೆ ಎಂದು ತಿಳಿಸಿದರು.
ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಹಾರೈಕೆ, ನಿಮ್ಮೆಲ್ಲರ ಶುಭ ಕಾಮನೆ ಸದಾಕಾಲ ಉಮಾಶ್ರೀಯ ಮೇಲೆ ಇರಲಿ. ರಂಗಭೂಮಿ ನನಗೆ ಬಹಳಷ್ಟು ಕಟ್ಟಿಕೊಟ್ಟಿದೆ. ರಂಗಭೂಮಿ ನನ್ನನ್ನೊಬ್ಬ ಸಂಘಜೀವಿಯಾಗಿರುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ರಂಗಭೂಮಿ ಒಂದು ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ರಾಜಕೀಯ ಒಂದು ವ್ಯಕ್ತಿತ್ವವನ್ನ ಗಟ್ಟಿ ಮಾಡ್ಕೊಳ್ಳಿಕ್ಕೂ ಕೂಡ ಅವಕಾಶವನ್ನ ಕೊಟ್ಟಿದೆ. ಹೀಗೆ ಪ್ರತಿ ಸ್ತರದಲ್ಲೂ ಕೂಡ ಗಟ್ಟಿಯಾಗಿ ಒಂದು ಮಹಿಳೆ ಮುಂದೆ ಬಂದು ಅಂತ ಹೇಳಿದ್ರೆ ಅದಕ್ಕೆ ಹಿಂದೆ ಬಹಳಷ್ಟು ಶಿಲ್ಪಿಗಳು ಕೆತ್ತಿರ್ತಾರೆ ಈ ಮೂರ್ತಿಯನ್ನು. ಅವರೆಲ್ಲರಿಗೂ ನಾನು ಹೃತ್ಪೂರ್ವಕ ಕೃತಜ್ಞತೆ.
ಶಿವಲಿಂಗೇಗೌಡ ಕಲಾ ಉತ್ಸವವನ್ನು ಮುಂಬರುವ ವರ್ಷದಲ್ಲಿ ಮತ್ತಷ್ಟು ವಿಜೃಂಭಣೆಯಿಂದ ನಡೆಸಬೇಕಾಗಿದೆ ಎಂದು ಹೇಳಿದರು.
ಪ್ರತಿ ವರ್ಷ ಒಂದು ವರ್ಷಕ್ಕೆ ಒಂದು ವರ್ಷ ಒಂದು ಉತ್ತಮವಾದಂತಹ ಕಲಾ ಪ್ರವೃತ್ತಿಯನ್ನ ಪ್ರದರ್ಶನ ಮಾಡುವುದರ ಜೊತೆಗೆ ಆ ಮಹಾಗಣಪತಿಯ ಕೃಪೆಗೆ ಪಾತ್ರರಾಗಲಿಕ್ಕೆ ಅರಸೀಕೆರೆ ತಾಲೂಕಿನ ಜನತೆಗೆ ಅವಕಾಶವನ್ನು ಮಾಡಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಕೆ. ಷಡಾಕ್ಷರಿ, ತಿಪಟೂರಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ಶುದ್ಧ ಕುಡಿಯುವ ನೀರು ಒದಗಿಸಲು ಯೋಜನೆ ಕೈಗೆತ್ತಿಕೊಳ್ಳಲಾಗಿದೆ. ನಗರಸಭೆಯನ್ನು ಮೇಲ್ದರ್ಜೆಗೇರಿಸಲಾಗಿದ್ದು ಹದಿನೈದು ಹಳ್ಳಿಗಳು ಸೇರ್ಪಡೆಯಾಗಲಿವೆ. ಜೊತೆಗೆ ನಾಲ್ಕರಿಂದ ಐದು ವಾರ್ಡ್ಗಳು ಹೆಚ್ಚಾಗಲಿದ್ದು ತಾಲೂಕಿನ ಅಭಿವೃದ್ಧಿಗೆ ಬದ್ಧವಾಗಿರುವುದಾಗಿ ತಿಳಿಸಿದರು.
ಸುಮಾರು ಹದಿನೈದು ಹಳ್ಳಿಗಳನ್ನ ತಿಪಟೂರಿಗೆ ಸೇರಿಸ್ಕೊತಾ ಇದ್ದೇವೆ. ಸುಮಾರು ನಾಲ್ಕರಿಂದ ಐದು ವಾರ್ಡ್ ಜಾಸ್ತಿ ಆಗ್ತದೆ. ಹೀಗೆ ತಿಪಟೂರಿನ ಅಭಿವೃದ್ಧಿಗೋಸ್ಕರ ನಿರಂತರವಾಗಿ ಶ್ರಮಿಸ್ತಕ್ಕಂಥ ಕೆಲಸವನ್ನ ನಮ್ಮ ಜನರೆಲ್ಲ ಸೇರಿ ನಾವು ಮಾಡಬೇಕಾಗ್ತದೆ.